ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂದುವರೆದ ರಣಚಂಡಿ ಮಳೆ. ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ ನದಿ ಪಾತ್ರಗಳ ತಗ್ಗು ಪ್ರದೇಶಗಳಿಗೆ ಹೊಕ್ಕಿದ ನೀರು. ಕಾರವಾರ ಆರು, ಅಂಕೋಲಾ ನಾಲ್ಕು, ಹೊನ್ನಾವರ ಎಂಟು ಸೇರಿ ಒಟ್ಟು ಹದಿನೆಂಟು ಕಾಳಜಿ ಕೇಂದ್ರಗಳನ್ನು ತೆರೆದ ಜಿಲ್ಲಾಡಳಿತ. ಕಾಳಜಿ ಕೇಂದ್ರದಲ್ಲಿ ಒಟ್ಟು ಎರಡು ಸಾವಿರದ ಐವತ್ತೈದು ಮಂದಿಗೆ ಆಶ್ರಯ. ಅಬ್ಬರದ ಮಳೆಯಿಂದ ಕದ್ರಾ ಜಲಾಶಯದ ಎಂಟು ಗೇಟುಗಳನ್ನು ತೆರೆದು ಅರವತ್ತೊಂದು ಸಾವಿರ ಕ್ಯೂಸೆಕ್ ನೀರು ಹೊರಕ್ಕೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಬರ್ಗಿ ಬಳಿ ಗುಡ್ಡ ಕುಸಿತ ಹಿನ್ನೆಲೆ. ಗುಡ್ಡದ ಮಣ್ಣು ತೆರವುಗೊಳಿಸಿದ ಐಆರ್ಬಿ ಕಂಪನಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದ್ವಿಮುಖ ಸಂಚಾರಕ್ಕೆ ಅನುವು.